ಈಗ ಅದೇನೆ ಅವರ ಶ್ರೀಮಾನ್ ರಂಗರಾಜ್ ಅವರು ಇಲ್ಲಿದ್ರೆ ಈಗ ನಮ್ಮ ಪ್ರಾಧಿಕಾರಕ್ಕೆ ಅಧ್ಯಕ್ಷರಾಗೋರು ಅವರು. ಅವ್ರಿಗೆ ಇಲ್ಲದ ಬರೋದು ಹೇಳಿ ಸುತ್ತಿ ನಾವು ಕಾಮನ್ ಆಗಿ ಏನೋ ಒಂದು ಮಾತು ಅಲ್ಲೇನೋ ಒಂದು ವಿಷಯ ನನ್ನ ಮೇಲೆ ಅಪವಾದ ಬಂತು, ಅಪವಾದಕ್ಕೆ ನಾನು ಯಾರಿಗೋ ಬೈದಿರೋರಿಗೆ ನಾನು ಅವರಿಗೆ ತಗೊಂಡು ಅಂತ ಕೆಟ್ಟ ಭಾಷೆ ಉಪಯೋಗಿಸೋದು ನಿಜ. ನಾನು ಇಂಥವ್ರಂತ ಪರ್ಟಿಕ್ಯುಲರ್ ಯಾರ ಹೆಸರು ಹೇಳಲಿಲ್ಲ. ಅವರು ನಿನಗೇ ಬೈದದ್ದು, ನಿನಗೇ ಬೈದದ್ದು ರಂಗರಾಜಿಗೆ ಹೇಳಿ ಹೇಳಿ ಅವ್ರ ತಲೆ ಕೆಡಿಸಿ ಅವ್ರನ್ನ ಹತ್ತು ಮೂಲೆ ಕುಡಿಸ್ಬಿಟ್ಟು ತಗೊಂಡೋಗಿ ಪುಣ್ಯಾತ್ಮ. ಅದರಿಂದ ಇವೆಲ್ಲ ಜಾಸ್ತಿ ದಿನ ನಡೆಯೋದಿಲ್ಲ. ಇವತ್ತು ಎಲ್ಲೋ ಅದ್ರಲ್ಲಿ ಕೆಲಸಗಳಾಕ ಅವ್ರನ್ನ ಹೇಳ್ಕೊಂಡು ಏನು ಚಂದ್ರ ಇಂದ್ರ ಚಂದ್ರ ಅಂತ ಈಗ ಹೊಗಳ್ತಾ ಇದೆಯಲ್ಲ ಈಗಿರ್ತಕ್ಕಂಥ ಜನಪ್ರತಿನಿಧಿಗೆ, ಅವ್ರಿಗೂ ತಿರುಮುರುಗೆ ನಾಳೆ ದಿನ ಇದು.
ಅದರಲ್ಲಿ ನನ್ನ ಇವತ್ತು ಬರೀ ಪಕ್ಷ ಬಿಟ್ಟವನ ಅನ್ನೋದು ಒಂದೇ ಒಂದು ಕಾರಣಕ್ಕೆ DDA ಮಾಡ್ತಿದ್ದೆ ಅಂದ್ರೆ ಅವಕಾಶ ಇತ್ತು. ಕುಮಾರಸ್ವಾಮಿ ಅವರು CM ಆಗಿದ್ದಾಗ ಒಂದು ವರ್ಷ ನಮ್ಗೆ ಖಾಲಿ ಇತ್ತು. ಅವತ್ತು ನಾನು ಹೋಗಿ ಅವ್ರ ಮನೆ ಕುತ್ಕೊಂಡು ಆನಂದ ನಾನು ಸಿದ್ದರಾಮಯ್ಯವ್ರು ಹೇಳಿದ್ವಿ, ಸರ್ ಹಿಂಗೆ ಖಾಲಿ ಇದೆ, ನಾನು ಕೊಡಿ, ನಾನು ಕೊಡೋಕೆ ನಿಮ್ಗೆ ಸಮಾಧಾನ ಇಲ್ಲ, ಓಲೆ MGಗಾನ ಕೊಡಿ, ದೇವಾಂಗದ ಜನಾಂಗ ನಗರದಲ್ಲಿ ಜಾಸ್ತಿ ಇದೆ, ನಾಳೆ ರಾಜಕಾರಣಕ್ಕೆ ಅನುಕೂಲ ಆಗ್ತದೆ, ನೀವು ಅವನಿಗೂ ಕೊಡಕ್ ಮನ್ಸಿಲ್ಲ, ಈತ ಕಾಯ್ತಾ ಇದ್ದಿದ್ದು ಅವನೇ ಬಂದು ಕುತ್ಕೊಳಕ್ಕೆ ಆ ಸೀಟಲ್ಲಿ, ಓಲ್ ನೀವೇನ ಬರ್ರಿ, ಖಾಲಿ ಬಿಡ್ಬೇಡ್ರಿ, ದಯಮಾಡಿ ಖಾಲಿ ಬಿಟ್ರೆ ಪ್ರಯೋಜನ ಇಲ್ಲ, ಸಮಯ ಓದ್ತಾ ಇರ್ತದೆ, ಸಮಯನ ಉಪಯೋಗಿಸ್ಕೊಳ್ರಿ, ಪಕ್ಷದ ಸಂಘಟನೆ ಗೊತ್ತಾಗ್ತದೆ ಅಂತ ಹೇಳಿದ್ಕೆ ನಾನು ಯೋಚನೆ ಮಾಡ್ತೀನಿ ಅಂತ ಹೇಳಿದ್ರು. ಇವತ್ತು ನಾನು ಅಲ್ಲಿದ್ದರೆ ಕೊಡ್ತಿದ್ದೆ ಅನ್ನೋಕ್ಕೆ ನನ್ನಂತವ್ರು ಹತ್ತಾರು ಜನ ಅವ್ರೆ. ನೀನು ಮನ್ಸಿದ್ದ ಖಾಲಿ ಇದ್ದಾಗೆ ಕೊಟ್ಟಿಲ್ಲ ಅಂದ್ರೆ ಇವತ್ತು ಬರ್ತಿರೋ ಸೀಟ್ಗಳಿಗೆ ಎಬ್ಸಿ ಕೊಡ್ತೀಯ ನೀನು. ಇವೆಲ್ಲ ಸುಮ್ಮನೆ ಹೂವಾ ಪೂವ. ನಾನು ಈಗ ಆನಂದ್ ಅವರು 20 ವರ್ಷದ್ದು ಇಷ್ಟೊತ್ತು ಹೇಳಿರು, ನಾನು ಹೇಳಕ್ ಶುರು ಮಾಡಿದ್ರೆ ಇನ್ನ ಸಾಯಂಕಾಲ ಬ್ರೇಕ್ಫಾಸ್ಟ್ವರೆಗೂ ಹೇಳ್ಬೇಕಾಗ್ತದೆ. ಯಾಕೆಂದ್ರೆ 83ರಿಂದ ಫುಲ್ ಟೈಮ್ ನಾನು ಪುಣ್ಯಾತ್ಮನ ತಗೊಂಬಂದು ಎಂತೆಂಥವ್ರನ್ನ ತಗೊಂಬಂದು ದೊಡ್ಡಬಳ್ಳಾಪುರ ತಾಲೂಕಲ್ಲಿ ಏನೇನು ಮಾಡಿದ್ವಿ, ಈ ಪುಣ್ಯಾತ್ಮನ ತಗೊಂಬಂದು ಏನೇನಾಯ್ತು ಅನ್ನೋದು ತಾಲೂಕು ಜನತೆಗೆ ಗೊತ್ತದೆ. ಆಮೇಲೆ ನನಗೇನು ಅಂದ್ರೆ ಈ ಕೆದಕಕ್ಕೆ ನಾನು ಇಷ್ಟಪಡಲ್ಲ. ನಿನ್ ಕಡೆ ಹಿಂಗೆ ಬೆಳ್ಳು ಅಂತ ತೋರ್ಸಿದ್ರೆ, ಅಲ್ಲಲ್ಲ ಹಿಂಗೆ ಬೆಳ್ಳು ತೋರ್ಸಿದ್ರೆ ಫಸ್ಟ್ ಇದು ಭಗವಂತ ನಿಂದ್ ಮೊದ್ಲು ನೋಡ್ಕೊಳ್ಳೋ ಅಂತ ಹೇಳ್ತಾನೆ.
ನಾನು ಹೇಳಿ ನಿಮ್ಮನ್ನು ಕರ್ಕೊಳೋದೇ ತಲೆ ತಿಂದು.
ನೀನ್ ಸರಿಲ್ಲ ಅಂತ ಅವನ ಕಡೆ ತೋರ್ಸಿದ್ರೆ ಈಗ ಇದು ಹೆಬ್ಬೆಟ್ಟು ನೋಡಿಸ್ತದೆ, ಫಸ್ಟ್ ನಿನ್ ಹೆಂಗಿದ್ಯಾ ಅಂತ. ಆಮೇಲೆ ನಾನು ಈ ಬಿಸ್ಕೆಟ್ ನೋಡ್ಸಿರ್ ಮಕ್ಕಳು ಹೋಗ್ತವೆ, ಇಲ್ಲ ನಾಯಿ ಮರಿಗಳು ಹೋಗ್ತಾ ಇರ್ತಾವಲ್ಲ, ಹಂಗ ಆನಂದ ನಾನು ಕರ್ಕೊಂಡೋದ ಅಂತ ಹೇಳಿದ್ರೆ ನಿನ್ ರಾಜಕಾರಣದ ಪ್ರಬುದ್ಧತೆ ಇಲ್ಲ ಅಂತ. ರೀ ನಿನ್ನಂತವನ್ನೇ ನಾನು ಏನು ರಾಜಕಾರಣದಲ್ಲಿ ಒಬ್ಬ MLA ಮಾಡೋಕ್ಕೆ ನಾನು ಪ್ರಾಮಾಣಿಕ ಆರ್ಜಿಯವ್ರ ಜೊತೆ ಪ್ರಾಮಾಣಿಕವಾಗಿ ಪ್ರಯತ್ನ ಪಟ್ಟವನು. ನಿನ್ನ MLA ಮಾಡೋಕ್ಕೆ ಅಂಥದ್ದು ಆನಂದ ನಾನು ಕರ್ಕೊಂಡು ಹೋಗ್ತಾನೆ ಅಂದ್ರೆ ನಾನು ಯಾವ ಮಟ್ಟಕ್ಕೆ ತಿಳ್ಕೊಂಡಿದ್ದೆ, ನೀನು ಯಾವ ಮಟ್ಟಕ್ಕೆ ತಿಳಿದಿದ್ರಿ? ನಾನು ಕಾಸಿಂದ ಬಂದವನಲ್ಲ, ಜಾತಿಯಿಂದ ಹೋದವನಲ್ಲ, ನೀತಿಯಿಂದ ಬಂದವನು ನಾನು. 10 ವರ್ಷ ಮಜರಾವಸಳಿ ಪಂಚಾಯತಿಯಲ್ಲಿ ಅಧ್ಯಕ್ಷ ಆಗಿದ್ದನು. ದೊಡ್ಡಬಳ್ಳಾಪುರ ತಾಲೂಕಲ್ಲಿ 29 ಪಂಚಾಯತಿಯಲ್ಲಿ ಒಂದೇ ಒಂದು ಕಾಂಗ್ರೆಸ್ ಇದ್ದಿದ್ದು. 94, 95 ನೀನು ಎಲ್ಲಿದೆ ಅಂತ ಎಲ್ರಿಗೂ ಗೊತ್ತಿರೋದು. ದೊಡ್ಡಬಳ್ಳಾಪುರದಾಗಿರ್ಲಿಲ್ಲ ನೀನು. ನನ್ನ ಹೋಗ್ಬಿಟ್ಟು ಆನಂದ ಕರ್ಕೊಂಡು ಹೋದ ಅಂತ ಹೇಳಿದ್ರೆ ನಾನು ಏನಕ್ಕೆ ನಾನು ತಲೆ ಮಾರ್ಕೊಂಡಿದ್ದೀನ?